ನಿಧಿಯ ಆಸೆಗೋಸ್ಕರ ಸಾಲ ಮಾಡಿ ಆ ಸಾಲವನ್ನ ತೀರಿಸೋದಕ್ಕಾಗದೆ ಒಬ್ಬ ಮಹಿಳೆಯ ಕುತ್ತಿಗೆಯಲ್ಲಿದ್ದಂತಹ ಸರವನ್ನ ಎಳೆದಂತಹ ಪ್ರಕರಣ. ಚಿತ್ರದುರ್ಗದ ಕಡೆಯಿಂದ ಆತನಿಗೊಂದು ಕಾಲ್ ಬರುತ್ತೆ. ಅಂಗಡಿಯಲ್ಲಿ ಪರಿಶೀಲನೆಗೆ ಅಂತ ಕೊಡ್ತಾನೆ. ನೋಡಿದ್ರೆ ಒರಿಜಿನಲ್ ಚಿನ್ನ. ಈತ ಕೊಟ್ಟಂತಹ ಒಂದಿಷ್ಟು ಲಕ್ಷ ರೂಪಾಯಿಗಳಿಗೆ ಒಂದಿಷ್ಟು ಲಕ್ಷ ರೂಪಾಯಿಗಳು ಲಾಭ ಕೂಡ ಬಂದು ಮಂಗಳೂರಿಗೆ ಬಂದು ಇನ್ನೇನು ಮಾರಬೇಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡಿದಂತಹ ಅಕ್ಕಸಾಲಿಗರು ಹೇಳುತ್ತಾರೆ, ಇದು ಒರಿಜಿನಲ್ ಚಿನ್ನ ಅಲ್ಲ, ನಕಲಿ ಚಿನ್ನ ಅಂತಾರೆ. ಮಂಗಳೂರಿನಲ್ಲಿ ಒಂದು ಸರಕಳ್ಳತನದ ಒಂದು ಕೆಲಸವನ್ನ ಹಿಡಿತಾನೆ. ಸದ್ಯ ರೋಹಿತ್ ಪೊಲೀಸರ ಅತಿಥಿಯಾಗಿದ್ದಾರೆ. ಸ್ನೇಹಿತರೆ ನಮಸ್ಕಾರ. ನಾನು ಪ್ರತಿ ಸಲವೂ ಕೂಡ ಯಾವುದಾದ್ರೂ ಶಾಲಾ ಕಾಲೇಜುಗಳಿಗೆ ಹೋಗಿ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಂತಹ ಸಂದರ್ಭದಲ್ಲಿ ಒಂದು ವಿಷಯವನ್ನ ವಿಶೇಷವಾಗಿ ಉಲ್ಲೇಖಿಸ್ತೀನಿ. ಅದೇನು ಅಂತ ಹೇಳಿದ್ರೆ, ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳ ಬಗ್ಗೆ ನೂರಲ್ಲ ಸಾವಿರ ಬಾರಿ ಯೋಚನೆ ಮಾಡಿ ಅನ್ನುವಂತಹ ವಿಷಯ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರ ಅದು ಇತರರಿಗೆ ನಿಮ್ಮ ಚಾರಿತ್ರ್ಯವನ್ನ, ನಿಮ್ಮ ಬದುಕಿನ ರೀತಿಯನ್ನ, ನಿಮ್ಮ ಬದುಕಿನ ಕೊನೆಯವರೆಗೂ ಕೂಡ ಪ್ರಶ್ನೆ ಮಾಡುವಂತಹ ವಿಚಾರ ಆಗಿರುತ್ತೆ. ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳಲ್ಲಿ ನೀವು ಎಡವಟ್ಟಾಗಿ ಬೇರೆ ನಿರ್ಧಾರಗಳನ್ನ, ತಪ್ಪು ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಆ ನಿರ್ಧಾರ ನಿಮ್ಮ ಬದುಕನ್ನ ಮಾತ್ರ ಅಲ್ಲ, ಸುಸಂಸ್ಕೃತವಾಗಿ ಬದುಕಿ ಹೋದಂತಹ ನಮ್ಮ ಹಿರಿಯ ತಲೆಮಾರುಗಳ ಬಗ್ಗೆಯೂ ಕೂಡ ಪ್ರಶ್ನೆ ಮಾಡುವಂತೆ ಮಾಡುತ್ತೆ. ನಿಮಗೆ ಕಲಿಸಿದ ಗುರು ಹಿರಿಯರ ಬಗ್ಗೆ ಪ್ರಶ್ನೆ ಮಾಡುವಂತೆ ಮಾಡುತ್ತೆ. ಹಾಗಾಗಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳ ಬಗ್ಗೆ ನೂರಲ್ಲ ಸಾವಿರ ಸಲ ಯೋಚನೆ ಮಾಡಿ ಅನ್ನುವಂಥ ವಿಚಾರವನ್ನ ಆಗಾಗ ಪ್ರಸ್ತಾಪ ಮಾಡ್ತಾ ಇರ್ತೇನೆ. ಯಾಕೆ ಅಂತ ಕೇಳಿದ್ರೆ, ಸಮಾಜದಲ್ಲಿ ಇಂತಹ ಅನೇಕ ಘಟನೆಗಳು ಆಗ್ತಾನೆ ಇರ್ತವೆ. ಅನೇಕ ಘಟನೆಗಳಿಗೆ ಇವತ್ತು ನಮ್ಮ ಕರ್ನಾಟಕ ಸಾಕ್ಷಿ ಆಗ್ತಾ ಇದೆ. ಅದರಲ್ಲೂ ಕೂಡ ಇತ್ತೀಚೆಗೆ ನಡೆದಿರುವಂತಹ ನಮ್ಮ ಬುದ್ಧಿವಂತರ ಜಿಲ್ಲೆ ಅಂತ ಕರೆಸಿಕೊಳ್ಳುವಂತಹ ದಕ್ಷಿಣ ಕನ್ನಡದ ಒಂದು ಉದಾಹರಣೆಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕೇವಲ ನಿಧಿಯ ಆಸೆಗೋಸ್ಕರ ಸಾಲ ಮಾಡಿ ಆ ಸಾಲವನ್ನ ತೀರಿಸೋದಕ್ಕಾಗದೆ ಒಬ್ಬ ಮಹಿಳೆಯ ಕುತ್ತಿಗೆಯಲ್ಲಿದ್ದಂತಹ ಸರವನ್ನ ಎಳೆದಂತಹ ಪ್ರಕರಣ. ರೋಹಿತ್ ಅನ್ನುವಂತಹ ಒಬ್ಬ ಹುಡುಗ, young star, food truck business ಇತ್ತು ಅವನಿಗೆ. ಒಂದು ಒಳ್ಳೆಯ ಉದ್ಯಮದಲ್ಲೂ ಕೂಡ ಇದ್ದ, ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾ ಇದ್ದ. ಇಂತಹ ಹುಡುಗ ಡೆಲಿವರಿ ಬಾಯ್ ಆಗಿ ಕೂಡ ಒಂದಿಷ್ಟು ಸಮಯ ಕೆಲಸ ಮಾಡ್ತಾ ಇದ್ದ. ಹಾರ್ಡ್ ವರ್ಕರ್, ಒಬ್ಬ ಒಳ್ಳೆ ಹುಡುಗ ನಮ್ಮ ಊರಿಗೆ ಅಂತ ಹೇಳಿ ಇಡೀ ಸಮಾಜ ಆತನನ್ನ ಗೌರವಿಸ್ತಿರಬೇಕಾದ್ರೆ ಚಿತ್ರದುರ್ಗದ ಕಡೆಯಿಂದ ಆತನಿಗೊಂದು ಕಾಲ್ ಬರುತ್ತೆ. ಆ ಕಾಲನ್ನು ರಿಸೀವ್ ಮಾಡಿದಂತಹ ರೋಹಿತ್ಗೆ ಆ ಕಡೆಯಿಂದ ಒಬ್ರು ಕಾಲ್ ಮಾಡಿದವರು ಹೇಳ್ತಾರೆ, ನಮ್ಮ ಹತ್ರ ಒಂದಿಷ್ಟು ಚಿನ್ನದ ನಾಣ್ಯಗಳಿದೆ, ಈ ಚಿನ್ನದ ನಾಣ್ಯಗಳನ್ನ ನಮಗೆ ನಿಧಿಯಾಗಿ ಸಿಕ್ಕಿರುವಂತದ್ದು, ನಮಗೆ ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿದೆ, ಆದ್ರೆ ಇದನ್ನು ಹೇಗೆ ಮಾರೋದು ಅಂತ ಗೊತ್ತಾಗ್ತಾ ಇಲ್ಲ, ಪೊಲೀಸರು ನಮ್ಮ ಹಿಂದೆ ಬಿದ್ದಿದ್ದಾರೆ ಅಥವಾ ಇನ್ನೊಂದಿಷ್ಟು ಕಾರ್ಯಕಾರಣಗಳನ್ನ ಕೊಡ್ತಾರೆ, ಕೊಟ್ಟು ಈ ಚಿನ್ನದ ನಾಣ್ಯಗಳನ್ನ ನೀವು ಖರೀದಿ ಮಾಡ್ತೀರಾ, ಫ್ಯೂಚರ್ನಲ್ಲಿ ನಿಮ್ಗೆ ಚಿನ್ನದ ಬೆಲೆ ಗೊತ್ತಿದೆ, ಹಂಗಾಗಿ ಒಂಚೂರು ಖರೀದಿ ಮಾಡ್ತೀರಾ, ಅರ್ಜೆಂಟ್ ಇದೆ ದುಡ್ಡು ಅಂತ ಹೇಳಿ ಕೇಳ್ಕೊಳ್ತಾರೆ.
ಆರಂಭದಲ್ಲಿ ಇವನು ಹುಡುಗ ಕೂಡ ರೋಹಿತ್ ನಂಬಿರೋದಿಲ್ಲ. ಆದ್ರೆ ಚಿನ್ನದ ಆಸೆ ಇತ್ತಲ್ಲ, ಚಿನ್ನಕ್ಕೆ ದಿನ ದಿನೇ ರೇಟ್ ಜಾಸ್ತಿ ಆಗ್ತಾ ಇದೆ. ರೋಹಿತ್ನ ಮನಸ್ಸಿನಲ್ಲೂ ಕೂಡ ನಿಧಾನವಾಗಿ ಆಸೆ ಶುರುವಾಗುತ್ತೆ. ಒಂದಿಷ್ಟು ಸ್ಯಾಂಪಲ್ ಕಳಿಸ್ಬೋದಾ ಅಂತ ಕೇಳ್ತಾನೆ. ಆ ಕಡೆಯಿಂದ ಚಿತ್ರದುರ್ಗದಿಂದ ಇವರು ಒಂದು 3-4 ಚಿನ್ನದ ನಾಣ್ಯಗಳನ್ನ, ಒರಿಜಿನಲ್ ಚಿನ್ನದ ನಾಣ್ಯಗಳನ್ನ ಸ್ಯಾಂಪಲ್ ಆಗಿ ಕಳಿಸ್ತಾರೆ. ಅದರ ಬದಲಾಗಿ ಒಂದಿಷ್ಟು ಲಕ್ಷ ರೂಪಾಯಿಗಳನ್ನ ಇವನ ಕೈಯಿಂದ ತಗೊಂಡಿರ್ತಾರೆ, ರೋಹಿತ್ನ ಕೈಯಿಂದ. ರೋಹಿತ್ ಮಾತಾಡಿದ ಹಾಗೆ ಅದನ್ನ ತಂದು ಅಂಗಡಿಯಲ್ಲಿ ಪರಿಶೀಲನೆಗೆ ಅಂತ ಕೊಡ್ತಾನೆ. ನೋಡಿದ್ರೆ ಒರಿಜಿನಲ್ ಚಿನ್ನ. ಈತ ಕೊಟ್ಟಂತಹ ಒಂದಿಷ್ಟು ಲಕ್ಷ ರೂಪಾಯಿಗಳಿಗೆ ಒಂದಿಷ್ಟು ಲಕ್ಷ ರೂಪಾಯಿಗಳು ಲಾಭ ಕೂಡ ಬಂತು. ರೋಹಿತ್ಗೆ ಈಗ ಖುಷಿ ಆಯಿತು, ನನ್ನ ಜೀವನದ ಎಲ್ಲ ಕಷ್ಟಗಳು ದೂರ ಆಯಿತು, ಇದ್ಯಾರೋ ದೇವರ ರೂಪದಲ್ಲಿ ಬಂದಿದ್ದಾರೆ ಅಂತ ಹೇಳಿ ಅಣ್ಣನ ಹತ್ರ ತಮ್ಮನ ಹತ್ರ ಎಲ್ಲ ಒಂದಿಷ್ಟು ಸಾಲ ಮಾಡ್ಕೊಂಡ ರೋಹಿತ್. ಸಾಲ ಮಾಡಿಕೊಂಡು ಊರವ್ರ ಹತ್ರ ಒಂದಿಷ್ಟು ಸಾಲ ಮಾಡ್ದ. ಸಾಲ ಮಾಡಿ ಆ ಹಣವನ್ನ ಹಿಡ್ಕೊಂಡು ಆ ಅನಾಮಧೇಯ ಕರೆ ಬಂದಿತ್ತಲ್ಲ, ಅವ್ರು ಹೇಳಿದಂತಹ ಜಾಗಕ್ಕೆ ಹುಡುಕಿಕೊಂಡು ಹೋದ. ದಾವಣಗೆರೆಯಲ್ಲಿ ಇರುವಂತಹ ಹರಪನಹಳ್ಳಿ ಎನ್ನುವಂತಹ ಒಂದು ಊರು, ಆ ದಾವಣಗೆರೆಯಲ್ಲಿರುವಂತಹ ಒಂದು ಊರಿಗೆ ಈ ಏನು ಚಿನ್ನದ ಆಸೆಗೋಸ್ಕರ ಆತ ಒಂದಿಷ್ಟು ಲಕ್ಷ ರೂಪಾಯಿಗಳನ್ನ ಹಿಡ್ಕೊಂಡು ಹೋದ. ಹಿಡ್ಕೊಂಡು ಹೋಗಿ ಅವರು ಕೂಡ ಒಂದಿಷ್ಟು ಚಿನ್ನವನ್ನ ಕೊಟ್ರು, ಚಿನ್ನದ ನಾಣ್ಯಗಳನ್ನ ಕೊಟ್ರು. ತನ್ನ ಬದುಕಿನ ಇಡೀ ಕಷ್ಟಗಳು ದೂರವಾಯಿತು, ಇನ್ನೇನು ನಾನು ಸುಖದಲ್ಲಿ ಬದುಕ್ತೀನಿ ಅಂತ ಹೇಳಿ ರೋಹಿತ್ ಈ ಚಿನ್ನವನ್ನ ಹಿಡ್ಕೊಂಡು ಬಂದು ಮಂಗಳೂರಿಗೆ ಬಂದು ಇನ್ನೇನು ಮಾರಬೇಕು ಅಂತ ಹೇಳುವಂತ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡಿದಂತಹ ಅಕ್ಕಸಾಲಿಗರು ಹೇಳುತ್ತಾರೆ, ಇದು ಒರಿಜಿನಲ್ ಚಿನ್ನ ಅಲ್ಲ, ನಕಲಿ ಚಿನ್ನ ಅಂತಾರೆ. ಇದು ಒರಿಜಿನಲ್ ಅಲ್ಲ, ನಕಲಿ ಅಂತ ಹೇಳಿದಾಗ ರೋಹಿತ್ಗೆ ತಲೆ ತಿರುಗಿದ ಹಾಗಾಗತ್ತೆ. ಆದ್ರೆ ಇದನ್ನ ತನ್ನ ತಂದೆ ತಾಯಿಗಾಗಿರ್ಬೋದು, ಅಣ್ಣ ತಮ್ಮಂದ್ರಿಗಾಗಿರ್ಬೋದು, ಯಾರಿಗೂ ಹೇಳೋದಿಲ್ಲ. ತನ್ನ ಮನಸ್ಸಿನೊಳಗೆ ಇಟ್ಕೊಂಡಿರ್ತಾನೆ ಈ ಮಹಾಮೋಸದ ಬಗ್ಗೆ. ಸಾಲ ಮಾಡಿ ತನ್ನ ತಮ್ಮ ಇನ್ನೇನೋ ಮಾಡ್ತಾನೆ ಅಂತ ಹೇಳಿ ಅಣ್ಣ ಭರವಸೆಯಲ್ಲಿದ್ದ. ಆದ್ರೆ ಇತ್ತೀಚೆಗೆ ಆತನ ಮದುವೆ ಕೂಡ ನಿಶ್ಚಯ ಆಗಿದೆ. ಏಪ್ರಿಲ್ನಲ್ಲಿ ಈ ಅಣ್ಣನ ಮದುವೆ ಇದೆ, ರೋಹಿತ್ನ ಅಣ್ಣನ ಮದುವೆ ಇದೆ. ಮದುವೆ ಅಂತ ಹೇಳುವ ಸಂದರ್ಭದಲ್ಲಿ ಕೊಟ್ಟಂತ ಸಾಲವನ್ನ ಅಣ್ಣ ವಾಪಸ್ ಕೇಳ್ತಾನೆ. ಜೊತೆಗೆ ಮನೆಗೂ ಕೂಡ ಆರ್ಥಿಕವಾಗಿ ಒಂದಿಷ್ಟು ಹೊರೆ ಆಗತ್ತೆ. ನಾನಿನ್ನು ಸಾಲವನ್ನ ಯಾವುದೇ ಕಾರಣಕ್ಕೂ ತೀರಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಂತಹ ರೋಹಿತ್ ಇತ್ತೀಚೆಗೆ ಮಂಗಳೂರಿನಲ್ಲಿ ಒಂದು ಸರಕಳ್ಳತನದ ಒಂದು ಕೆಲಸವನ್ನ ಹಿಡಿತಾನೆ. ಸದ್ಯ ರೋಹಿತ್ ಪೊಲೀಸರ ಅತಿಥಿಯಾಗಿದ್ದಾರೆ. ಇದು ನಮ್ಮ ನಡುವೆ ನಡೆದಿರುವಂತಹ ನೈಜವಾದಂತಹ ಘಟನೆ. ಒಂದು ಅನಾಮಧೇಯ ಕರೆಯನ್ನ ಬ್ಲ್ಯಾಂಕ್ ಆಗಿ ನಂಬಿಬಿಟ್ಟು ಆ ಕರೆಯ ಹಿಂದೆ ಹೋಗಿ ಕರೆಯಿಂದ ಮೋಸ ಆಗಿ ಆ ಮೋಸಕ್ಕೆ ಇನ್ನೇನೋ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇನ್ನೊಂದು ದುರ್ಘಟನೆಗೆ ಎಳೆದು ಈಗ ಪೊಲೀಸರ ಅತಿಥಿಯಾಗಿರುವಂಥದ್ದು ನಮಗೆಲ್ಲರಿಗೂ ಒಂದು ಪಾಠ ಸ್ನೇಹಿತರೆ. ಕಳ್ಳತನ ಅನ್ನುವಂಥದ್ದು ದೊಡ್ಡ ತಪ್ಪು, ಮೋಸ ಹೋಗಿದ್ದು ದೊಡ್ಡ ತಪ್ಪು. ರೋಹಿತ್ನ ಬಗ್ಗೆ ಇವತ್ತಿಗೆ ಊರಿನವರಿಗೆ ಬಹಳ ಅನುಕಂಪ ಇದೆ. ರೋಹಿತ್ ಮಾಡ್ತಿದ್ದಂಥ ಕೆಲಸಗಳ ಬಗ್ಗೆ ಎಲ್ರಿಗೂ ನಂಬಿಕೆ ಇದೆ, ಒಬ್ಬ ಪ್ರಾಮಾಣಿಕ ಯುವಕ ಅನ್ನುವಂಥ ನಂಬಿಕೆ ಇದೆ. ಆದರೆ ಕಾನೂನಿನ ಅಡಿಯಲ್ಲಿ ಆತ ಒಬ್ಬ ಆರೋಪಿ ಅಥವಾ ಅಪರಾಧಿ. ಹಾಗಾಗಿ ಇಂತಹ ತಪ್ಪುಗಳನ್ನು ಯಾರೂ ಕೂಡ ಮಾಡದಿರಿ, ಇಂತಹ ಮೋಸಗಳಿಗೆ ಯಾರೂ ಕೂಡ ಬಲಿಯಾಗದಿರಿ. ಒಂದಿಷ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡುವ ಮುಖಾಂತರವಾಗಿ ಈ ಸಂದೇಶವನ್ನು ತಲುಪಿಸಿ. ಧನ್ಯವಾದಗಳು.